ನಮಸ್ತೆ, ಕೃತಿ ಜ್ಞಾನ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಬ್ಬ ಸ್ಪರ್ಧಾರ್ಥಿಗಿರಬೇಕಾದಂಥ ವಿಶಿಷ್ಟ ಕೌಶಲ್ಯಗಳು ಯಾವುವು, ಅವು ಯಾವೆಲ್ಲ ಅಂಶಗಳನ್ನು ಹೊಂದೆವು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದಕ್ಕಿಂತ ಮುಂದೆ ಹಿಂದಿನ ವಿಡಿಯೋದಲ್ಲಿ ಒಬ್ಬ ಸ್ಪರ್ಧಾರ್ಥಿ ಯಶಸ್ಸಿನ ಮೇಲೆ ಯಾವೆಲ್ಲ ಅಂಶಗಳು ಪ್ರಭಾವ ಬೀರ್ತವು ಯಶಸ್ಸಿಗೆ ಅನ್ನುವಂಥದ್ದನ್ನು ನೋಡಿದ್ದೆವು ನೋಡಿದ್ದೆವು. ಅದನ್ನು ಇನ್ನೂ ಯಾರಾದರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೈತಿ, ನೋಡಿರಿ. ಈಗ ಎರಡು ಉದಾಹರಣೆಗಳ ಮೂಲಕ ಎರಡು ಹುದ್ದೆಗಳ ಉದಾಹರಣೆಗಳನ್ನು ಇಲ್ಲಿ ತಗೊಂಡೆ ನಾನು. ಇವುಗಳನ್ನು ಗಮನದಲ್ಲಿಟ್ಟುಕೊಂಡು ಯಾವ್ಯಾವ ಸ್ಕಿಲ್ಗಳಿರಬೇಕು, ಒಬ್ಬ ಸ್ಪರ್ಧಾರ್ಥಿಗೆ ಯಾವ್ಯಾವ ಸ್ಕಿಲ್ಗಳಿರ್ಬೇಕನ್ನೋ ನೋಡೋಣ. ಮೊದಲಿಗೆ ಎರಡು ಹುದ್ದೆಗಳು ಯಾವ ಗಮನಿಸ್ರಿ. ಇತ್ತೀಚೆಗೆ ಕರೆದಂತಹ ಪಿ ಡಿ ಒ ಹುದ್ದೆ, ಒಟ್ಟು ಎರಡುನೂರ ನಲವತ್ತೇಳು ಹುದ್ದೆಗಳದಾವು, ಎಚ್ ಕೆ ಮತ್ತು ನಾನ್ ಎಚ್ ಕೆ ಸೇರಿ. ಈ ಹುದ್ದೆಗಳಲ್ಲಿ ಎರಡು ಪತ್ರಿಕೆಗಳಿರ್ತಾವೆ. ಒಂದು ಪತ್ರಿಕೆ ಒಂದು ಸಾಮಾನ್ಯ ಜ್ಞಾನ ನೂರು ಅಂಕದ್ದು, ಪತ್ರಿಕೆ ಎರಡು ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನ. ಈ ಮೂರು ವಿಷಯಗಳನ್ನು ನೂರು ಅಂಕದ ಪತ್ರಿಕೆ. ಈ ಎರಡು ಹುದ್ದೆಗಳು ಎಂ ಸಿ ಕ್ಯೂ ಆಧರಿಸಿದ ಪ್ರಶ್ನೆಗಳಿರ್ತವೆ, ಬಹು ಆಯ್ಕೆ ಮಾದರಿಯ ಪ್ರಶ್ನೆಗಳು. ಇಲ್ಲಿ ರಿಟರ್ನ್ ಯಾವುದೇ ಇರಲ್ಲ. ಇನ್ನು ಇದಕ್ಕೆ ಸಮಯ ನೋಡಿದ್ರೆ ಸಾಮಾನ್ಯ ಜ್ಞಾನಕ್ಕೆ ಕೇವಲ ಒಂದು ಗಂಟೆ ಮೂವತ್ತು ನಿಮಿಷ ಸಮಯ, ಉತ್ತರಿಸಲಾಕಿರುವಂಥ ಸಮಯ ಕೇವಲ ಒಂದು ಗಂಟೆ ಮೂವತ್ತು ನಿಮಿಷ. ಇನ್ನು ಕ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನಕ್ಕೆ ಎರಡು ಗಂಟೆ, ಎರಡು ಗಂಟೆ ಒಂದು ಅವಧಿ. ಇಲ್ಲಿ ಇನ್ನೊಂದು ಹುದ್ದೆ ಕೆ ಎಸ್ ಹುದ್ದೆ, ಇದು ಕೂಡ ಇತ್ತೀಚೆಗೆ ಕರೆದಂತಹ ಅರ್ಜಿ ಕರೆದಂತಹ ಒಂದು ಗೆಜೆಟೆಡ್ ಪೋಸ್ಟ್ ಹುದ್ದೆ ಇದು. ಒಟ್ಟು ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳವು. ಇಲ್ಲಿ ನಾನು ಮೇನ್ಸ್ ಪತ್ರಿಕೆಗಳನ್ನು ಮಾತ್ರ ತಗೊಂಡಿನಿ, ಯಾಕಂದರೆ ಇಲ್ಲಿ ರಿಟರ್ನ್ ಇರುತ್ತೆ, ವಿವರಣಾತ್ಮಕವಾಗಿ ಬರೆಯುವಂಥ ಪತ್ರಿಕೆಗಳಿವು. ಇಲ್ಲಿ ಕೇವಲ multiple choice question based papers ಇವು. ಇಲ್ಲಿ ವಿವರಣಾತ್ಮಕ ರೈಟಿಂಗ್ ಸ್ಕಿಲ್ ಏನು ಬೇಕಾಗಿಲ್ಲ, ಬಟ್ ಇಲ್ಲಿ ರೈಟಿಂಗ್ ಸ್ಕಿಲ್ ಬೇಕಾಗುತ್ತಾ. ಕೆ ಎಸ್ ಮೇನ್ಸ್ ಪತ್ರಿಕೆಗಳು ಇದು ಪ್ರಿಲಿಮ್ಸ್, ಮೇನ್ಸ್, ಇಂಟರ್ವ್ಯೂ ಮೂರು ಸ್ಟೆಪ್ಸ್ ಇರ್ತಾವೆ. ಇಲ್ಲಿ ಪ್ರಿಲಿಮ್ಸ್ ಎಮ್ ಸಿ ಕ್ಯೂ ಮಾದರಿ ಇರ್ತೈತಿ, ಮೇನ್ಸ್ ರಿಟರ್ನ್ ಇರ್ತೈತಿ. ರಿಟರ್ನ್ ಉದಾಹರಣೆ ತೊಗೊಂಡಿನಿ ಯಾಕಂದ್ರೆ ಈ ರಿಟರ್ನ್ ಆಧರಿಸಿ ಏನೇನು ಸ್ಕಿಲ್ಗಳಿರ್ಬೇಕು ಅನ್ನೋದನ್ನು ನಾನು ನಿಮ್ಗೆ ಒಂದೊಂದಾಗಿ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಅದಕ್ಕೆ ಪತ್ರಿಕೆಗಳು ಕೆ ಎಸ್ ಮೇನ್ಸ್ದಲ್ಲಿ ಒಟ್ಟು ಐದು ಪತ್ರಿಕೆಗಳಿರ್ತಾವೆ. Paper one, paper two, paper three, paper four, paper five. ಪ್ರತಿಯೊಂದು ಪೇಪರ್ ಎರಡು ನೂರ ಐವತ್ತು ಅಂಕಗಳನ್ನು ಹೊಂದಿರ್ತೈತಿ. ಒಟ್ಟಾರೆ ಐದು ಪತ್ರಿಕೆಗಳು ಸೇರಿ ಹನ್ನೆರಡು ನೂರ ಐವತ್ತು ಅಂಕಗಳಿಗೆ ಉತ್ತರಿಸುವ ಲಿಖಿತ ಉತ್ತರ ಲಿಖಿತ ಉತ್ತರ ಬರೆಯುವ ಒಂದು ವಿಧಾನ ಇರ್ತೈತಿ. ಹೀಗಾಗಿ ಇದು ಡಿಸ್ಕ್ರಿಪ್ಟಿವ್ ಪೇಪರ್ಸ್ ಅಂತ ಕರೀತಾರೆ ಇವಕ್ಕೆ. ಇಲ್ಲಿ ಬರವಣಿಗೆ ಶೈಲಿ ಬೇಕಾಗ್ತೈತಿ, ಅದರಲ್ಲಿ ವಿವರಣಾತ್ಮಕ ಶೈಲಿ, ಸುಂದರವಾದಂಥ ಬರವಣಿಗೆ, ಇವೆಲ್ಲ ಅಂಶಗಳು ಪ್ರಮುಖ ಆಗ್ತವು. ಅದಕ್ಕೆ ರಿಲೇಟೆಡ್ ಅದಕ್ಕಾಗಿ ಈ ಎರಡು ಏನು ಹುದ್ದೆಗಳ ಪತ್ರಿಕೆಗಳನ್ನು ಆಧರಿಸಿ ಯಾವ ಸ್ಕಿಲ್ಗಳಿರ್ಬೇಕು ಅನ್ನೋದನ್ನು ಒಂದು ಮಾದರಿಯಾಗಿ ನಿಮ್ಗೆ ಉದಾಹರಣೆಗಾಗಿ ಇಷ್ಟು ಮಾತ್ರ ತೊಗೊಂಡೆ. ಇನ್ನು ಬೇರೆ ಬೇರೆ ಯಾವುದೇ ಹುದ್ದೆಗಳು, ಪ್ರೈಮರಿ ಸ್ಕೂಲ್ ಟೀಚರ್ಸ್ ಆಗಿರ್ಬೋದು, ಹೈಸ್ಕೂಲ್ ಟೀಚರ್ಸ್ ಆಗಿರ್ಬೋದು, ಡಿಗ್ರಿ ಕಾಲೇಜ್ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು, ಯಾವುದೇ ಹುದ್ದೆಗಳಿದ್ರೂ ಸಾಮಾನ್ಯವಾಗಿ ಎರಡು ಪತ್ರಿಕೆಗಳು ಈ ರೀತಿ ಇರ್ತಾವೆ. ಇನ್ನು ಇದನ್ನು ಆಧರಿಸಿ ಇಲ್ಲಿ ಇನ್ನೊಂದು ಹೇಳಬೇಕು, ಪತ್ರಿಕೆಗಳು ಒಟ್ಟು ಐದು ಇರ್ತಾವೆ. ಪ್ರತಿಯೊಂದು ಪತ್ರಿಕೆಗೆ ಮೂರು ಗಂಟೆ ಅವಧಿ ಇರ್ತೈತಿ. ಇಲ್ಲಿ ಇಲ್ಲಿ ಕೇವಲ ಒಂದೂವರೆ ಗಂಟೆ ಸಾಮಾನ್ಯ ಜ್ಞಾನಕ್ಕೆ, ಎರಡು ಗಂಟೆ ಸಾಮಾನ್ಯ ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನಕ್ಕೆ ಇರ್ತೈತಿ. ಇಲ್ಲಿ ವಿವರಣಾತ್ಮಕ ಇರೋದ್ರಿಂದ ಪ್ರತಿಯೊಂದು ಪತ್ರಿಕೆ ಎರಡುನೂರ ಐವತ್ತು ಅಂಕಗಳು, ಪ್ರತಿಯೊಂದು ಪತ್ರಿಕೆಗೆ ಮೂರು ಗಂಟೆ ಅವಧಿ ಇರ್ತೈತಿ ಉತ್ತರಿಸ್ಲಾಕ. ಇವೆರಡು ಉದಾಹರಣೆ ತಗೊಂಡೇವಿ. ಈಗ ಒಬ್ಬ ಅಭ್ಯರ್ಥಿಗೆ ಯಾವ್ಯಾವ ವಿಶಿಷ್ಟ ಸಾಮರ್ಥ್ಯಗಳು ಅಥವಾ ಕೌಶಲ್ಯಗಳು, ಸ್ಪೆಷಲ್ ಸ್ಕಿಲ್ಸ್ ಇರಬೇಕು ಅನ್ನೋದನ್ನ ಈಗ ಒಂದೊಂದಾಗಿ ನೋಡೋಣ. ಈಗ ಈಗ ಒಬ್ಬ ಸ್ಪರ್ಧಾರ್ಥಿಗಿರ್ಬೇಕಾದಂಥ ವಿಶಿಷ್ಟ ಕೌಶಲ್ಯಗಳು ಯಾವ ಅನ್ನೋದು ನೋಡೋಣ. ಮೊದಲ ಒಂದು ಇನ್ನೊಂದು ಬೇಸಿಕ್ ತಿಳ್ಕೊರಿ, ಈ ಎಲ್ಲ ಕೌಶಲ್ಯಗಳನ್ನು ಅಧ್ಯಯನ ಮಾಡುವ ಹಂತದಲ್ಲೇ ರೂಢಿಸ್ಕೋಬೇಕು. ಅಭ್ಯಾಸ ಮಾಡುವಾಗಲೇ, ಪರೀಕ್ಷೆಗೆ ಏನು ತಯಾರು ಮಾಡ್ಕೋತಿರಲ್ಲ, ಓದುವುದು, ಅಧ್ಯಯನ, ನೋಟ್ಸ್ ಮಾಡ್ಕೊಳ್ಳೋದು, ಅವೆಲ್ಲ ಬೇರೆ ಬೇರೆ ಪೂರ್ವ ಸಿದ್ಧತೆಯಲ್ಲೇ ಈ ಹಂತಗಳನ್ನು ರೂಢಿ ಮಾಡ್ಕೋಬೇಕು. ಅದ್ರ ಜೊತೆಗೆ ಈ ರೂಢಿ ಮಾಡಿಕೊಂಡಂಥ ಕೌಶಲ್ಯಗಳನ್ನು ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಬಿಡಿಸುವ ಸಂದರ್ಭದಲ್ಲಿ, ಪರೀಕ್ಷೆ ದಿನ ಪ್ರಶ್ನೆ ಪತ್ ಪ್ರಶ್ನೆ ಪತ್ರಿಕೆ ಬಿಡಿಸುವ ಸಂದರ್ಭದಲ್ಲಿ ಈ ಎಲ್ಲ ಕೌಶಲ್ಯಗಳನ್ನು ಯಥಾವತ್ತವಾಗಿ ಬಳಸ್ಕೋಬೇಕು. ಇದು ಪ್ರಮುಖವಾದಂಥ ಇಲ್ಲಿ ವಿಶಿಷ್ಟವಾದಂಥ ಗಮನಿಸಬೇಕಾದಂಥ ಅಂಶ. ಈಗ ಯಾವ ಕೌಶಲ್ಯಗಳನ್ನು ಗಮನಿಸೋಣ. ಒಂದನೇದು, ವೇಗವಾಗಿ ಓದುವುದು ಮತ್ತು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ, ಅದಕ್ಕೆ ಗ್ರಹಿಸುವುದು ಅಂತ ಕರೀತಾರೆ. ಏನಿದು ಅಂದ್ರೆ ಅಧ್ಯಯನ ಮಾಡುವಾಗಲೇ ಸ್ವಲ್ಪ ವೇಗವಾಗಿ ಓದುವುದನ್ನು ರೂಢಿಸ್ಕೋಬೇಕು. ಜೊತೆ ಜೊತೆಗೆ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ, ಸ್ಟಡಿ ಮಾಡುವ ಹಂತದಲ್ಲೇ ವೇಗ, ಯಾಕಂದ್ರೆ ವಿಷಯ ಭಾಳ ಇರ್ತೈತಿ, ಓದಿ ತಿಳ್ಕೊಳ್ಳುವಂಥದ್ದು, ಅದನ್ನು ಮತ್ತೆ ಪುನರಾವರ್ತನೆ ಮಾಡಬೇಕು, ರಿವಿಷನ್ ಮಾಡಬೇಕು. ಹೀಗಾಗಿ ವೇಗವಾಗಿ ಓದುವುದು ಒಂದು ಸ್ಕಿಲ್. ಸ್ಪೀಡ್ ರೀಡಿಂಗ್, ರೀಡಿಂಗ್ ಸಂಬಂಧಪಟ್ಟಂತೆ ಮೂರ್ನಾಲ್ಕು ಸ್ಕಿಲ್ ಬರ್ತಾವು, ಅದ್ರ ಆ ರೀತಿ ಒಂದು ಸ್ಕಿಲ್ ಇದು, ವೇಗವಾಗಿ ಓದುವುದು ಜೊತೆ ಜೊತೆಗೆ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ, ಇದನ್ನು ಗ್ರಹಿಸುವುದು, ಅಲ್ಲಿ ಏನಾಯ್ತು ಒಳ ಅರ್ಥ, ಗೂಢಾರ್ಥ, ಅಲ್ಲಿರುವಂಥ ವಿಶೇಷ ಅಂಶಗಳೇನು ಅನ್ನೋದನ್ನು ಗಮನಿಸಬೇಕು, ಗ್ರಹಿಸಬೇಕು. ಇದು ಒಂದು ವಿಶಿಷ್ಟ ಕೌಶಲ್ಯ. ಇದನ್ನ ಅಧ್ಯಯನ ಮಾಡುವ ಹಂತದಲ್ಲೇ ರೂಢಿಸ್ಕೋಬೇಕು. ಅದನ್ನ ಯಥಾವತ್ತಾಗಿ ಪ್ರಶ್ನೆ ಪತ್ರಿಕೆ ಬಿಡಿಸುವ ಸಂದರ್ಭದಲ್ಲಿ, ಪರೀಕ್ಷೆ ದಿನಾನೇ ಪ್ರಶ್ನೆ ಪತ್ರಿಕೆ ಬಿಡಿಸುವಾಗಲೂ ಈ ವೇಗವಾಗಿ ಪ್ರಶ್ನೆಯನ್ನು ಓದಿ ಅರ್ಥ ಮಾಡ್ಕೊಳ್ಳುವಂಥ ಕೌಶಲ್ಯ ಬೆಳೆಸ್ಕೋಬೇಕು. ಇಲ್ಲಿ ಅಧ್ಯಯನ ಮಾಡುವ ಹಂತದಲ್ಲಿ ರೂಢಿಸ್ಕೊಂಡ್ರೆ ಆಟೋಮೆಟಿಕ್ ಆಗಿ ಎಲ್ಲದನ್ನು ಬಳಕೆ ಆಗುತ್ತಾ. ಇದೇ ಎಲ್ಲ ರೀತಿ ಇದೇ ಥರ ಬರ್ತಾವೆ. ಎರಡನೇದ್ದು ನೋಟ್ಸ್ ಮಾಡಿಕೊಳ್ಳುವ ಕಲೆ. ಇದು ನೋಡ್ರಿ, ಇದೊಂದು ವಿಶೇಷವಾದಂಥ ಕೌಶಲ್ಯ, ಎಲ್ಲರಿಗೂ ಇರಲ್ಲ ಇದು. ನೋಟ್ಸ್ ಮಾಡೋದು ಒಂದು ಕಲೆ, ಕಲೆ ಅಂತ ಹೇಳಿ ನೋಡ್ರಿ, ಕೌಶಲ್ಯಕ್ಕಿಂತ ಇನ್ನೊಂದು ಸ್ವಲ್ಪ ವಿಶಿಷ್ಟವಾದದ್ದು ಕಲೆ. ನೋಟ್ಸ್ ಮಾಡ್ಕೊಳ್ಳೋದು, ಓದ್ತಾ ಓದ್ತಾನೆ ವಿಶೇಷವಾದಂಥ ಅಂಶಗಳನ್ನು, ಪಾಯಿಂಟ್ಸ್ಗಳನ್ನು, ವಿಶೇಷವಾದಂಥ ಅದಕ್ಕೆ ಸಂಬಂಧಪಟ್ಟಂಥ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಇರುವಂಥ ಸಂಗತಿಗಳನ್ನು ನೋಟ್ಸ್ ಮಾಡೋದು. ಇಲ್ಲಿ ನೋಟ್ಸಲ್ಲಿ ಎರಡು ಪ್ರಕಾರ ಬರ್ತಾವೆ, ಒಂದು ಶಾರ್ಟ್ ನೋಟ್ಸ, ಒಂದು ಕೀ ನೋಟ್ಸ್ ಅಂತಂದು. ಶಾರ್ಟ್ ನೋಟ್ಸ ಅಧ್ಯಯನ ಮಾಡಿ ಒಂದು ಪುಸ್ತಕ ರೆಫರ್ ಮಾಡಿ ಸಂಕ್ಷಿಪ್ತವಾಗಿ ಮಾಡ್ಕೊಳ್ಳು. Key notes only for revision, ಇದು only for multiple choice questions ಬರ್ತೈತಿ. ಕೀ ನೋಟ್ಸ್ ಮೇನ್ ಇಂಪಾರ್ಟೆಂಟ್ ದಿನಾಂಕ, ಇಸ್ವಿ, ಪ್ರಮುಖ ವಿಜ್ಞಾನಿ ಹೆಸರು, ಈ ಥರ ಶಾರ್ಟ್ ಆಗಿ ಅದನ್ನು ನೋಡಿದ್ರೆ ಆ ಇಡೀ ಚಾಪ್ಟರ್ ಅಥವಾ ಇಡೀ ಆ ಕಾನ್ಸೆಪ್ಟ್ ಸಂಕ್ಷಿಪ್ತವಾಗಿ ರಿವಿಷನ್ ಆಗಿರ್ಬೇಕು, ಅದು ಕೀ ನೋಟ್ಸ್ ಅಂತ ಕರೀತಾರೆ. ಇವೆರಡೂ ಮಾಡುವುದು ಒಂದು ಕಲೆ. ಇವು ಒಂದೊಂದನ್ನೇ ಒಂದೊಂದು ಹತ್ತತ್ತು ನಿಮಿಷ ಎಕ್ಸ್ಪ್ಲೇನ್ ಮಾಡ್ಬೋದು ನಾ, ಬಟ್ ಅಷ್ಟು ಡೀಪ್ ಅದಾವು. ಈಗ ಯಾವ ಅನ್ನೋದನ್ನ ಅಷ್ಟೇ ನೋಡ್ಕೊಳ್ಳಿ, ಮುಂದೆ ಒಂದು ಒಂದೊಂದು ಸಂದರ್ಭದಲ್ಲಿ ಒಂದೊಂದನ್ನು ಡೀಟೇಲ್ ಆಗಿ ಹೇಳ್ತೀನಿ ನಾ. ಮೂರನೇದ್ದು ವೇಗವಾಗಿ ಲೆಕ್ಕ ಮಾಡುವ ಸಾಮರ್ಥ್ಯ. ನೋಡ್ರಿ, ಲೆಕ್ಕ ಮಾಡೋದು ಬಂತಿಲ್ಲಿ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ನಾವು ಲೆಕ್ಕ ಮಾಡ್ಬೇಕಾಗತ್ತಾ, ಅದನ್ನ ಹೆಂಗೆ ಮಾಡಬೇಕು? ವೇಗವಾಗಿ. ನೋಡ್ರಿ, ಎಲ್ಲಾನು ಯಾಕೆ ನಾವು ವೇಗವಾಗಿ ಶಬ್ದ ಬಳಸಿನಂದ್ರ ಇಲ್ಲಿ ಟೈಮ್ ಲಿಮಿಟ್ ಇರ್ತೈತಿ. ನೀವು ಸಾಮಾನ್ಯ ಜ್ಞಾನದಲ್ಲಿ ಒಂದಿಷ್ಟು ಮೆಂಟಲ್ ಎಬಿಲಿಟಿ ಕ್ವಶನ್ ಬಂದಿರ್ತಾವೆ, ಅದರಲ್ಲಿ ಕೇವಲ ಒಂದು ಗಂಟೆ ಮೂವತ್ತು ನಿಮಿಷ ಮಾತ್ರ ಇರ್ತೈತಿ. ಅಷ್ಟರಲ್ಲೇ ನೀವು ಆ ಲೆಕ್ಕಗಳನ್ನು ಬಿಡಿಸ್ಬೇಕು. ಅದಕ್ಕೆ ಏನು ಮಾಡಬೇಕು? ವೇಗವಾಗಿ, speed to save the time. ಟೈಮನ್ನು ಉಳಿಸಬೇಕಾದ್ರೆ ನೀವು ವೇಗ, ನೀವು ಸ್ಲೋ ಮಾಡ್ತಾ ಹೋದ್ರೆ ಒಂದೇ ಕ್ವಶನ್ಗೆ ಮೂರು ನಿಮಿಷ ನಾಲ್ಕು ನಿಮಿಷ ತಗೊಂಡ್ರೆ ನಿಮ್ಗೆ ಸಮಯ ಸಾಲುದಿಲ್ಲ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಕ್ಕೆ. ಅದಕ್ಕಾಗಿ ನಾ ವೇಗವಾಗಿ ಅನ್ನೋ ಶಬ್ದ ಬಳಸಕತ್ತೀನಿ. ಸ್ಲೋ ಆಗಿ ಎಲ್ಲರೂ ಮಾಡ್ತಾರೆ, ಬಟ್ ವೇಗವಾಗಿ ಮಾಡಿದ್ರೆ ನಿಮ್ಗೆ ಟೈಮ್ ಸೇವ್ ಆಗುತ್ತೆ, ನಿಮ್ಮ ಮತ್ತೆ ನೆಕ್ಸ್ಟ್ ಬೇರೆ ಬೇರೆ ಪ್ರಶ್ನೆಗಳನ್ನು ಉತ್ತರಿಸ್ಲಾಕ ಹೆಚ್ಚು ಸಮಯ ಸಿಗ್ತೈತಿ. ಹೀಗಾಗಿ ವೇಗವಾಗಿ ಲೆಕ್ಕ ಮಾಡುವ ಸಾಮರ್ಥ್ಯ, ಲೆಕ್ಕ ಮಾಡೋದು ಯಾವ ರೀತಿ ಸೂತ್ರ ಬಳಸ್ಬೇಕು, ಹೆಂಗೆ ಬಳಸ್ಬೇಕು, ಸ್ಟೆಪ್ಸ್ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಸ್ಕಿಲ್ಗಳನ್ನು ರೂಢಿಸ್ಕೋಬೇಕು. ಇವೆಲ್ಲ ಪ್ರಾಕ್ಟೀಸ್ ಮಾಡಬೇಕು, ಹೇಳಿದ ತಕ್ಷಣ ಬರುವುದಲ್ಲ, ಇದಕ್ಕೆ ಭಾಳಷ್ಟು ಪ್ರಾಕ್ಟೀಸ್ ಅವಶ್ಯಕತೆ ಐತಿ. ನೆಕ್ಸ್ಟ್ ನಾಲ್ಕನೇದು ತಾರ್ಕಿಕ ಸಾಮರ್ಥ್ಯ, ತರ್ಕ ಮಾಡುವ ಒಂದು ಸಾಮರ್ಥ್ಯ, ಇದು ರೀಸನಿಂಗ್ ಅಂತ ಕರೀತಾರ. ಇದು ಸಹ ಮೆಂಟಲ್ ಎಬಿಲಿಟಿಲಿ ಯೂಸ್ ಆಗುತ್ತೆ. ಈಗ ಆಲ್ಮೋಸ್ಟ್ ಎಲ್ಲ ಪೇಪರ್ಗಳಲ್ಲಿ ಒಂದಿಷ್ಟು ಮೆಂಟಲ್ ಎಬಿಲಿಟಿ ಕ್ವಶನ್ಗಳನ್ನು ಹಾಕಿರ್ತಾರೆ, ಅಥವಾ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ತರ್ಕವನ್ನು ಮಾಡಬೇಕಾಗತ್ತೆ ಕೆಲವೊಂದು ಅಂತ, ಅಥವಾ ಕನ್ನಡದಲ್ಲಿ ಪ್ಯಾರಾಗ್ರಾಫ್ ಕೊಟ್ಟು ಅದರಲ್ಲಿ ಒಂದು ವಿಷಯವನ್ನು ಸ್ಟೋರಿಯನ್ನು ಕೊಟ್ಟಿರ್ತಾರೆ, ಅಲ್ಲಿ ಕೆಲವೊಂದು ತರ್ಕ ಮಾಡಬೇಕಾಗತ್ತೆ. ಇಂಥ ಸಂದರ್ಭದಲ್ಲಿ ತಾರ್ಕಿಕ ಜ್ಞಾನ ಅಥವಾ ತಾರ್ಕಿಕ ಸಾಮರ್ಥ್ಯ ಬೇಕಾಗ್ತೈತಿ. ಹೀಗಾಗಿ ಒಂದು ವಿಶಿಷ್ಟ ಸಾಮರ್ಥ್ಯ ಇದು. ಇದನ್ನು ರೂಢಿಸ್ಕೋಬೇಕು ನಾವು. ಹೆಚ್ಚು ಹೆಚ್ಚು ಅದನ್ನು ಬಿಡಿಸಿದಾಗ ಆ ರೀತಿಯ ಪ್ಯಾರಾಗ್ರಾಫ್ಗಳನ್ನು, ಲೆಕ್ಕಗಳನ್ನು ಬಿಡಿಸಿದಾಗ ಇದು ಬೆಳೀತೈತೆ, ತಾನೇ ತನ್ನಿಂದ ತಾನೇ ಬೆಳೀತೈತಿ. ಅದೇ ಪ್ರಶ್ನೆ ಪತ್ರಿಕೆ ಬಿಡಿಸುವಾಗ ಉಪಯೋಗ ಆಗುತ್ತೆ ನಾವು. ಇನ್ನು ಐದನೇದ್ದು ಇದು ಇಂಪಾರ್ಟೆಂಟ್, ಸಮಯ ನಿರ್ವಹಣೆ, ಟೈಮ್ ಮ್ಯಾನೇಜ್ಮೆಂಟ್. ಇದು ಹೇಳಿದೆ ನಾ. ಸಮಯ ಯಾಕಂದ್ರೆ ನೋಡ್ರಿ ಇಲ್ಲಿ ಗಮನಿಸ್ರಿ, ಸಾಮಾನ್ಯ ಜ್ಞಾನ ಕೇವಲ ಒಂದು ತಾಸು ಮೂವತ್ತು ನಿಮಿಷ, ಒಂದು ನೂರು ಪ್ರಶ್ನೆ ಇರ್ತಾವೆ. ಒಂದು ಪ್ರಶ್ನೆ ಒಂದು ತಾಸು ಮೂವತ್ತು ನಿಮಿಷ ಅಂದ್ರೆ ತೊಂಬತ್ತು ನಿಮಿಷ ಆಯ್ತು. ಒಂದು ಪ್ರಶ್ನೆ ಒಂದು ನಿಮಿಷನೂ ಉಳಿಲಿಲ್ಲ, ಬರೀ ಒಂದು ನಲವತ್ತೆಂಟು ಸೆಕೆಂಡೇನ ಆಗುತ್ತೆ ಅದು, ನಲವತ್ತೆಂಟರಿಂದ ಐವತ್ತು ಸೆಕೆಂಡ್ ಅಷ್ಟೇ ಆಗುತ್ತೆ ಒಂದು ನಿಮಿಷ ಒಂದು ಕ್ವಶನ್ಗೆ. ಅಷ್ಟೇ ಇದರಲ್ಲಿ ಒಡೆದು ಹಾಕಿದ್ರೆ ಒಂದು ಕ್ವಶನ್ಗೆ ಅಷ್ಟೇ ಸೆಕೆಂಡ್ನಲ್ಲಿ ನಾವು ಉತ್ತರಿಸ್ಬೇಕು. ನೂರು ಪ್ರಶ್ನೆಗಳನ್ನ ಸರಿಯಾಗಿ ಉತ್ತರಿಸ್ಬೇಕನ್ನೋರು ಅದು ಟೈಮ್ ಮ್ಯಾನೇಜ್ಮೆಂಟ್ ಮಾಡಲೇಬೇಕು, ಭಾಳ ಮುಖ್ಯವಾದದ್ದು. ಸಮಯ ನಿರ್ವಹಣೆ ಓದುವಾಗಲೂ ಅಷ್ಟೇ, ಯಾವ ರೀತಿ ನೋಟ್ಸ್ ಓದಬೇಕು, ಎಷ್ಟು ಎಷ್ಟು ನೋಟ್ಸನ್ನು ಎಷ್ಟು ಇದ್ರಲ್ಲಿ ಕವರ್ ಮಾಡಬೇಕು, ಎಷ್ಟು ನಾವು ಕವರ್ ಮಾಡ್ಬೇಕಂತ ಸಿಲೆಬಸ್ ಎಷ್ಟೈತಿ, ಎಷ್ಟು ಪುಸ್ತಕಗಳದಾವು, ಎಷ್ಟು ಮಟೀರಿಯಲ್ ಐತಿ, ಅದನ್ನ ಎಷ್ಟು ಕವರ್ ಮಾಡ್ಬೇಕು ಅನ್ನೋದನ್ನು ಟೈಮನ್ನು ಗಮನದಲ್ಲಿಟ್ಕೊಂಡು ಎಷ್ಟು ಸಮಯ ಲಭ್ಯ ಐತಿ ನನಗೆ, ದಿನನಿತ್ಯದ ಕೆಲಸಗಳ ಜೊತೆಗೆ ಉದ್ಯೋಗದ ಜೊತೆಗೆ ಆ ಸಮಯವನ್ನು ಹೊಂದಾಣಿಕೆ ಮಾಡೋದು ಒಂದು ಸಾಮರ್ಥ್ಯ. ಅದಕ್ಕೆ ಟೈಮ್ ಮ್ಯಾನೇಜ್ಮೆಂಟ್ ಅಂತಾರ. ಇದು ಬಹಳ ಮಂದಿ ಇದರಲ್ಲಿ ವಿಫಲ ಆಗ್ತಾರ, ಸಮಯವನ್ನು ನಿರ್ವಹಣೆ ಮಾಡೋಕ್ಕಾಗಲ್ಲ. ಹೀಗಾಗಿ ಇದು ಒಂದು ವಿಶಿಷ್ಟವಾದಂಥ ಸಾಮರ್ಥ್ಯ ಆಗೈತಿ. ಇನ್ನು ಮುಂದಿನ ಕೌಶಲ್ಯ ಆರನೇದು ಇಂಗ್ಲಿಷ್ ಪ್ರಭುತ್ವ, ಇಂಗ್ಲಿಷ್ ಭಾಷಾ ಪ್ರಭುತ್ವ ಅಥವಾ ಕಮ್ಯಾಂಡ್ ಓವರ್ ಇಂಗ್ಲಿಷ್ ಅಂತ ಹೇಳ್ತೀವಿ ನಾವು. ಏನಿದು? ಈಗ ಯಾವುದೇ ಪತ್ರಿಕೆಯಲ್ಲಿ ಇಂಗ್ಲೀಷ್ ಅನ್ನೋದು ಒಂದು ಸಾಮಾನ್ಯವಾದಂಥ ಇದು ಇರ್ತದೆ. ನೀವು ಇಲ್ಲಿ ನೋಡ್ರಿ, ಪಿ ಡಿ ಒಕ್ಕೆ ಎರಡನೇ ಪತ್ರಿಕೆಯಲ್ಲಿ ಸಾಮಾನ್ಯ ಇಂಗ್ಲೀಷ್ ಅಂತ ಐತಿ. ಇದಕ್ಕೆ ಮೂವತ್ತೈದು ಅಂಕಗಳದಾವು. ಹೀಗಾಗಿ ಬ್ಯಾಂಕಿಂಗ್ ಎಕ್ಸಾಮ್ ಆಗಿರ್ಬೋದು, ಕೆಲವೊಂದು ಎಲ್ಲದಕ್ಕೂ ಇಂಗ್ಲೀಷ್ ಕಂಪಲ್ಸರಿ ಐತಿ ಅಥವಾ ಇಂಗ್ಲೀಷ್ ಆಧರಿಸಿನೇ ಕೆಲವೊಂದು ಪ್ರಶ್ನೆಗಳಿರ್ತಾವೆ. ಹೀಗಾಗಿ ಇಂಗ್ಲೀಷ್ ಭಾಷಾ ಪ್ರಭುತ್ವ ನಮ್ಗೆ ಬೇಕೇ ಬೇಕು. ನಾವು ಕನ್ನಡ ಮೀಡಿಯಮ ರೂರಲ್ದಲ್ಲಿ ಕಲ್ತೇವು, ಹಳ್ಳಿ ಗ್ರಾಮೀಣ ಪ್ರದೇಶದಲ್ಲಿ ಕಲ್ತೇವು, ನಮ್ಮ ಇಂಗ್ಲೀಷ್ ಕೊರತೆ ಐತಿ, ಓಕೆ ಕೊರತೆ ಐತಿ, ಅದನ್ನು ರೂಢಿಸ್ಕೋಬೇಕು, ಅದನ್ನು ತಿದ್ಕೋಬೇಕು, ಅದನ್ನು ಇಂಪ್ರೂವ್ ಮಾಡ್ಕೋಬೇಕು. ಅನಿ ಅದು ಅನಿವಾರ್ಯತೆ ಐತಿ. ನೀವೊಬ್ಬ ಸ್ಪರ್ಧಾರ್ಥಿಯಾಗಿ ಯಶಸ್ಸನ್ನು ಪಡಿಬೇಕಾದ್ರೆ ಅದನ್ನು ರೂಢಿಸ್ಕೊಳ್ಳೇಬೇಕು. ಹೀಗಾಗಿ ಇಂಗ್ಲೀಷ್ ಪ್ರಭುತ್ವವು ಒಂದು ಸ್ಕಿಲ್. ಇಂಗ್ಲೀಷ್ ಅಂದ್ರೆ ಅರ್ಥ ಬೇಗನೆ ಅರ್ಥ ಮಾಡ್ಕೊಳ್ಳೋದು, ಇಂಗ್ಲೀಷ್ನಲ್ಲಿರೋ ಸೆಂಟೆನ್ಸ್ಗಳನ್ನ ಅರ್ಥ ಮಾಡ್ಕೊಳ್ಳೋದು, ಅಲ್ಲಿರುವಂಥ ಗ್ರಾಮರ್ ಅಂಶಗಳನ್ನು ಗಮನಿಸೋದು, ಗ್ರಾಮರ್ ಮೇಲೆ ಹಿಡಿತ ಸಾಧಿಸೋದು. ಕೆಲವು ಯಾಕಂದ್ರೆ ನೋಡ್ರಿ, ಸೈನ್ಸ್ ಬೇಸ್ಡ್ ಕೆಲವೊಂದು ವಿಷಯಗಳು ಕನ್ನಡ ಮೀಡಿಯಮ್ದಲ್ಲಿ ಇಂಗ್ಲಿ ಗಿಂತಲೂ ಇಂಗ್ಲೀಷ್ ಮೀಡಿಯಮ್ದಲ್ಲಿ ಹೆಚ್ಚು ಸಿಗ್ತಾವೆ. ಹೀಗಾಗಿ ಆ ಇಂಗ್ಲೀಷ್ ಪುಸ್ತಕಗಳನ್ನು ರೆಫರ್ ಮಾಡಿ ಓದ್ಕೋಬೇಕಾದಂಥ ಅನಿವಾರ್ಯತೆ ಬರ್ತೈತಿ. ಈಗ ಕೆಲವೊಂದು ಕೆ ಎಸ್ ಪತ್ರಿಕೆಗಳಿಗೆ ಅನಿವಾರ್ಯ ಇರ್ತೈತಿ, ನೋಟ್ಸ್ಗಳು ಕನ್ನಡದಲ್ಲಿಕ್ಕಿಂತ ಇಂಗ್ಲೀಷ್ನಲ್ಲಿ ಹೆಚ್ಚು ಲಭ್ಯ ಇರ್ತಾವೆ. ಹೀಗಾಗಿ ಇಂಗ್ಲೀಷ್ ಪ್ರಭುತ್ವನೂ ಬೇಕಾಗ್ತೈತಿ. ಹೀಗಾಗಿ ಹಂಡ್ರೆಡ್ ಪರ್ಸೆಂಟ್ ಬರದೇ ಇದ್ದರೂ ಅಟ್ಲೀಸ್ಟ್ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಆದ್ರೂ ನಾವು ಇಂಗ್ಲೀಷ್ನಲ್ಲಿ ಒಂದು ಕಮ್ಯಾಂಡನ್ನು ಹೊಂದಿರಬೇಕಾಗುತ್ತೆ. ಇದು ಪ್ರಶ್ನೆ ಪತ್ರಿಕೆ ಬಿಡಿಸುವಾಗಲೂ ಉಪಯೋಗ ಆಗುತ್ತೆ. ಯಾಕಂದ್ರೆ ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೆಲವೊಂದು ಪಾರಿಭಾಷಿಕ ಪದಗಳು ಕನ್ನಡದಲ್ಲಿ ಅರ್ಥ ಆಗಲ್ಲ, ಅದೇ ಇಂಗ್ಲೀಷ್ನಲ್ಲಿ ಬೇಗನೆ ಅರ್ಥ ಆಗ್ತಿರ್ತಾವೆ. ಯಾಕಂದ್ರೆ ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡ ಮತ್ತು ಒಂದು ಕಡೆ ಇಂಗ್ಲೀಷ್ ಎರಡೂ ಕೊಟ್ಟಿರ್ತಾರೆ. ಹೀಗಾಗಿ ನಾವು ಇಂಗ್ಲೀಷನ್ನೇ ಸ್ವಲ್ಪ ಗಮನಿಸಿದ್ರೆ ಅಲ್ಲಿ ಬೇಗನೆ ಅರ್ಥ ಆಗ್ತಿರ್ತೈತೆ. ಹೀಗಾಗಿ ಇದು ಒಂದು ವಿಶಿಷ್ಟವಾದಂಥ ಪ್ರಭುತ್ವ ಸಾಮರ್ಥ್ಯ. ಹೀಗಾಗಿ ಇದು ಬೇಕು ನಮಗೆ. ನೆಕ್ಸ್ಟ್ ಏಳನೇದು ಪ್ರಶ್ನೆ ಪತ್ರಿಕೆ ಬಿಡಿಸುವ ಕೌಶಲ್ಯ. ಇದು ಬಹಳ ಬಹಳ ಇಂಪಾರ್ಟೆಂಟ್. ಬಹಳಷ್ಟು ಜನ ಇಲ್ಲಿ ಫೇಲ್ ಆಗ್ತಾರೆ. ನೀವೆಲ್ಲ ಓದಿರ್ತೀರಿ, ಎಲ್ಲ ಅಧ್ಯಯನ ಮಾಡಿರ್ತೀರಿ, ನೋಟ್ಸ್ ಮಾಡ್ಕೊಂಡಿರ್ತೀರಿ, ಎಲ್ಲ ಮಾಡ್ಕೊಂಡಿರ್ತೀರಿ. ಆ ಪ್ರಶ್ನೆ ಪತ್ರಿಕೆ ಬಿಡಿಸುವಾಗ ಸರಿಯಾದ ವಿಧಾನ ಪದ್ಧತಿ ಪಾಲಿಸುವುದಿಲ್ಲ. ಅವಾಗ ಹೀಗಾಗಿ ಅಲ್ಲಿ ವಿಫಲ ಆಗಿ ನೀವು ಹೆಚ್ಚು ಅಂಕಗಳನ್ನು ಗಳಿಸ್ಲಿಕ್ಕಾಗೋಲ್ಲ. ಇದು ಒಂದು ಬಹಳ ಬಹಳ ವಿಶೇಷ, ನನಗೆ ಬಹಳಷ್ಟು ಇಷ್ಟವಾದಂಥ ಒಂದು ಸ್ಕಿಲ್ ಇದು, ಬಹಳಷ್ಟು ನಾ ಬಳಸುವಂಥ ಸ್ಕಿಲ್ ಇದು, ಪ್ರಶ್ನೆ ಪತ್ರಿಕೆ ಬಿಡಿಸುವ ಕೌಶಲ್ಯ. ಇದರಲ್ಲಿ ಇನ್ನೊಂದು ಉಪಕೌಶಲ್ಯ ಬರ್ತೈತಿ ಇದಕ್ಕೆ ಸಂಬಂಧಪಟ್ಟಂತೆ, M C Q solving skills. ಬಹು ಆಯ್ಕೆ ಪ್ರಶ್ನೆಗಳನ್ನು ಬಿಡಿಸುವ ಒಂದು ವಿಶೇಷ ಸ್ಕಿಲ್ಗಳದಾವು. ಇದ್ರ ಮೇಲೆ ಸಂಬಂಧಪಟ್ಟಂತೆ, ಇದಕ್ಕೆ ಸಂಬಂಧಪಟ್ಟಂತೆ ಸುಮಾರು ಒಂದು ಹತ್ತರಿಂದ ಹದಿನೈದು ನಿಮಿಷದಷ್ಟು ನಾವು ವಿವರಣೆಯನ್ನು ಪ್ರತ್ಯೇಕ ವಿಡಿಯೋದಲ್ಲಿ ಕೊಡ್ತೀನಿ ಇದಕ್ಕೆ ಸಂಬಂಧಪಟ್ಟಂತೆ. ಇನ್ನು ಎಂಟನೇದು ಬರವಣಿಗೆ ಕೌಶಲ್ಯ. ಇದು ರಿಟರ್ನ್ ಎಕ್ಸಾಮ್ಗಳಿಗೆ ಅನ್ವಯಿಸ್ತೈತಿ. ಇಲ್ಲಿ ಉದಾಹರಣೆ ಹೇಳಿದ್ನಲ್ಲ, ಕೆ ಎಸ್ ಮೇನ್ಸ್ಗಳಿಗೆ ಮೇನ್ಸ್ ಪತ್ರಿಕೆ ಐದು ಪತ್ರಿಕೆಗಳದಾವ. ಐದು ಪತ್ರಿಕೆಯಲ್ಲಿ ಬರವಣಿಗೆ ಇರ್ತೈತಿ, ಡಿಸ್ಕ್ರಿಪ್ಟಿವ್ ಮೆಥಡ್ನಲ್ಲಿ ಬರೀಬೇಕಾಗುತ್ತೆ. ಹೀಗಾಗಿ ಬರವಣಿಗೆ ಕೌಶಲ್ಯ ಬೇಕಾಗುತ್ತೆ ನಾವು ರಿಟನ್ ಸ್ಕಿಲ್. ಅದರಲ್ಲಿ ಎರಡು ಅಂಶಗಳು ಬರ್ತಾವೆ. ಒಂದು ಮೇನ್ ಸುಂದರವಾದಂಥ ಬರವಣಿಗೆ ಉಂಟಾಗಬೇಕು, ಬರವಣಿಗೆ ಬರೀಬೇಕು ನಾವು, ನೀಟ್ ಹ್ಯಾಂಡ್ ರೈಟಿಂಗ್ ಆಗಬೇಕು. ಇನ್ನೊಂದು ಉತ್ತರ ಬರೆಯುವ ವಿಧಾನ ಗುರುತಿರಬೇಕು, ಯಾವ ರೀತಿ ಉತ್ತರ ಬರೀಬೇಕು, ಪೀಠಿಕೆ ಆಗಿರ್ಬೋದು, ವಿಷಯ ವಿವರಣೆ ಆಗಿರ್ಬೋದು, ಉಪಸಂಹಾರ ಆಗಿರ್ಬೋದು, ಅಥವಾ ಸುಂದರವಾಗಿ ಕಾಣುವಂಗೆ ಒಂದು ಅಂಡರ್ಲೈನ್ ಮಾಡೋದಾಗಿರ್ಬೋದು, ಬರೆಯುವಂಥ ಒಂದು ಅಟ್ರಾಕ್ಟಿವ್ ಮೆಥಡ್, ಉತ್ತರ ಬರೆಯುವ ವಿಧಾನ. ಈ ಒಂದು ಸ್ಕಿಲ್ಲಲ್ಲಿ ಎರಡು ಅಂಶಗಳು ಅಡಗ್ಯಾವು. ಹೀಗಾಗಿ ಇದು ರೂಢಿಸ್ಕೊಂಡ್ರೆ ಬರ್ತೈತಿ. ಹೀಗಾಗಿ ರೂಢಿಸ್ಕೊಳ್ಬೇಕಾದಂಥ ಒಂದು ಸ್ಕಿಲ್ ಇದು ಬರವಣಿಗೆ ಕೌಶಲ್ಯ. ಇದು ಕೇವಲ ಡಿಸ್ಕ್ರಿಪ್ಟಿವ್ ಎಮ್ ಸಿ ಕ್ಯೂ ಕ್ವಶನ್ಗಳಿಗೆ ಇದು ಅವಶ್ಯಕತೆ ಇಲ್ಲ. ಹೀಗಾಗಿ ಡಿಸ್ಕ್ರಿಪ್ಟಿವ್ ಮಾದರಿ ಪ್ರಶ್ನೆ ಪತ್ರಿಕೆಗಳಿಗೆ ಈ G P S T R six to ಏಟಕ್ಕೆ ನೋಡ್ರಿ, ಅಲ್ಲಿ ವಿವರಣಾತ್ಮಕ ಒಂದು ಬರೀದಿತ್ತು ಪತ್ರಿಕೆಗಳಿದ್ದು, ಬರವಣಿಗೆ ಕೌಶಲ್ಯ ಅಲ್ಲಿ ಬೇಕಾಗ್ತಿತ್ತು. ನೀವು ಹ್ಯಾಂಡ್ ರೈಟಿಂಗ್ ನೀಟ್ ಆಗಲಿಲ್ಲ, ಬರೆಯೋ ಸ್ಟೈಲ್ ಸರಿ ಇದ್ದಿಲ್ಲ ಅಂದ್ರೆ ನಿಮ್ಮ ಕಂಟೆಂಟ್ ಸರಿ ಇದ್ದರೂ ಹೆಚ್ಚು ಅಂಕಗಳು ಬರುವುದಿಲ್ಲ. ಹೀಗಾಗಿ ಇದೊಂದು ರೂಢಿಸ್ಕೋಬೇಕಾದಂಥ ವಿಶಿಷ್ಟವಾದಂಥ ಕೌಶಲ್ಯ ಬರವಣಿಗೆ ಕೌಶಲ್ಯ. ಇನ್ನು ನೆಕ್ಸ್ಟ್ ಒಂಬತ್ತನೇದು ಸ್ಮರಣಾ ತಂತ್ರಗಳು, ನೆನಪಿಟ್ಟುಕೊಳ್ಳಬೇಕಾದಂಥ ವಿಶೇಷ ತಂತ್ರಗಳು. ಈಗ ಇಂಗ್ಲೀಷ್ನಲ್ಲಿ ನಿಮೋನಿಕ್ಸ್ ಅಂತ ಕರೀತಾರೆ. ಇದು ಬಹಳಷ್ಟು ಒಂದು ಸ್ಪೆಷಲ್ ಸ್ಕಿಲ್, ಇದು ಎಲ್ಲರಿಗೂ ಬರುವುದಿಲ್ಲ. ಇದು ಈಗ ಕೆಲವೊಂದು ಓದಿರ್ತೀರಿ ವಿಷಯಗಳನ್ನು, ಅಧ್ಯಯನ ಮಾಡಿರ್ತೀರಿ, ಅದನ್ನ ನೆನಪು ಹಾರ್ತಿರ್ತೈತಿ ಪದೇ ಪದೇ. ಅದಕ್ಕೆ ನೆನಪು ಹಾಲಾರ್ದಂಗೆ ಕೆಲವೊಂದು ಟ್ರಿಕ್ಸ್ಗಳನ್ನು ಯೂಸ್ ಮಾಡಿ ಅದನ್ನು ಹೆಚ್ಚು ದಿನಗಳವರೆಗೆ, ಹೆಚ್ಚು ತಿಂಗಳವರೆಗೆ ನೆನಪಿಟ್ಟುಕೊಳ್ಳುವಂಥ ಒಂದು ವಿಶೇಷ ಸ್ಕಿಲ್ ಇದೆ ಸ್ಮರಣಾ ತಂತ್ರಗಳ, ನೆನಪಿಟ್ಟುಕೊಳ್ಳುವಂಥ ತಂತ್ರಗಳು. ಓದುವಾಗಲೇ ಕೋಡ್ ವರ್ಡ್ ಮಾಡೋದು, ಅಥವಾ ಒಂದು ವಿಷಯಗಳಿಗೆ ಮ್ಯಾಪಿಂಗ್ ಮಾಡ್ಕೊಳ್ಳೋದು, ಅದನ್ನು ಚಿತ್ರ ರೂಪದಲ್ಲಿ ತಲೆಯಲ್ಲಿ ಸ್ಮರಿಸಿಟ್ಟುಕೊಳ್ಳೋದು, ಅಥವಾ ಒಂದು ದಿನಾಂಕಕ್ಕೆ ಅದನ್ನು ಹೊಂದಿಸಿ ಆ ದಿನಾಂಕವನ್ನು ನೆನಪಿಟ್ಟುಕೊಳ್ಳೋದು, ಈ ಥರ ಬೇರೆ ಬೇರೆ ಸ್ಕಿಲ್ಗಳು ಬರ್ತವೆ ಅಲ್ಲಿ ಸ್ಮರಣಾ ತಂತ್ರಗಳು. ಇದರಲ್ಲಿ ಒಂದು ಎಂಟು ಹತ್ತು ಬರ್ತವೆ. ಹೀಗಾಗಿ ಇವುಗಳನ್ನು ನಾವು ರೂಢಿಸ್ಕೋಬೇಕು, ಅಧ್ಯಯನ ಮಾಡುವಾಗ ರೂಢಿಸ್ಕೋಬೇಕು ಅವನ್ನ, ಇದನ್ನು ಪರೀಕ್ಷೆಯಲ್ಲಿ ಉಪಯೋಗಿಸ್ಕೋಬೇಕು. ಇನ್ನು ಇನ್ನೊಂದು ಇಂಪಾರ್ಟೆಂಟ್, ಮೋಸ್ಟ್ ಇಂಪಾರ್ಟೆಂಟ್, ಟಿಪ್ಸ್ಗಳನ್ನು, ಟ್ರಿಕ್ಸ್ಗಳನ್ನು ಮತ್ತು ಸ್ಟ್ರಾಟಜೀಸ್ಗಳನ್ನು ರೂಢಿಸಿಕೊಳ್ಳುವುದು. ಇದು ಬಹಳಷ್ಟು ವಿಶೇಷವಾದಂಥ ಕೌಶಲ್ಯ. ಏನಿದು ಟಿಪ್ಸ್? ಸಲಹೆಗಳು. ಇದು ಅಧ್ಯಯನ ಮಾಡುವುದಕ್ಕಾಗಿರ್ಬೋದು, ಪ್ರಶ್ನೆ ಪತ್ರಿಕೆ ಬಿಡಿಸೋದಕ್ಕಾಗಿರ್ಬೋದು, ನೋಟ್ಸ್ ಮಾಡೋದಕ್ಕಾಗಿರ್ಬೋದು, ಯಾವುದಕ್ಕೆ ಒಂದಿಷ್ಟು ಟಿಪ್ಸ್ ಅಂತ ಇರ್ತಾವೆ, ಅದನ್ನು ನೋಡ್ ರೂಢಿಸ್ಕೋಬೇಕು, ಪಾಲಿಸ್ಬೇಕು. ಟ್ರಿಕ್ಸ್ಗಳು, ಕೆಲವೊಂದು ತಂತ್ರಗಳು, ಬರವಣಿಗೆ ಆಗಿರ್ಬೋದು, ಪ್ರಶ್ನೆ ಪತ್ರಿಕೆ ಬಿಡಿಸೋದಾಗಿರ್ಬೋದು, ಕೆಲವೊಂದು ಟ್ರಿಕ್ಸ್ ಬರ್ತಾವೆ, ಆ ಟ್ರಿಕ್ಸ್ಗಳನ್ನು. ಇನ್ನು ಸ್ಟ್ರಾಟಜೀಸ್, ಕಾರ್ಯತಂತ್ರಗಳು, ಆ ಕಾರ್ಯವನ್ನು ಯಶಸ್ವಿಯಾಗಿ ಮಾಡ್ಲಕ್ಕ ನಾವು ಪಾಲಿಸಬೇಕಾದಂಥ ತಂತ್ರಗಳಿಗೆ ಕಾರ್ಯತಂತ್ರಗಳಂತ ಕರೀತಾರೆ, ಸ್ಟ್ರಾಟಜೀಸ್. ಇದು ಬಹಳ ವಿಶಿಷ್ಟವಾದಂಥ ಸ್ಕಿಲ್. ಇವು ಮೂರು ಒಟ್ಟಾಗಿ ಹೇಳಾಕ್ತೇನೆ, ಟಿಪ್ಸ್, ಟ್ರಿಕ್ಸ್ ಆ್ಯಂಡ್ ಸ್ಟ್ರಾಟಜೀಸ್ಗಳನ್ನು ರೂಢಿಸಿಕೊಳ್ಳುವುದು. ಬರೇ ಅರ್ಥ ಮಾಡ್ಕೊಳ್ಳೋದಲ್ಲ, ಓದಿ ಬಿಡೋದಲ್ಲ, ಅದನ್ನು ರೂಢಿಸ್ಕೋಬೇಕು, ನಿಮ್ಮಲ್ಲಿ ಅದನ್ನು ಕರಗತ ಮಾಡ್ಕೋಬೇಕು. ಹೀಗಾಗಿ ಇದನ್ನು ಭಾಳ ಸ್ಪೆಷಲ್ ಸ್ಕಿಲ್. ಇದು ಸಹ ಇದನ್ನು ಸಂಬಂಧಪಟ್ಟಂತೆ ಒಂದು ಹತ್ತರಿಂದ ಹದ ಹನ್ನೆರಡು ನಿಮಿಷದ ಒಂದು ವಿಡಿಯೋ ಮಾಡ್ಬೋದು, ಅಷ್ಟೊಂದು ವಿಷಯ ವಿವರಣೆ ಇದೆ ಐತಿ ಇಲ್ಲಿ. ಹೀಗಾಗಿ ಇದು ಬಹಳಷ್ಟು ವಿಶೇಷವಾದಂಥ ಒಂದು ಕೌಶಲ್ಯ. ಅಧ್ಯಯನ ಮಾಡುವಾಗ ಮತ್ತು ಪ್ರಶ್ನೆ ಪತ್ರಿಕೆ ಬಿಡಿಸುವಾಗ ಎರಡೂ ಹಂತದಲ್ಲಿ ಈ ಸ್ಕಿಲ್ಗಳು ಉಪಯೋಗ ಆಗ್ತವು. ಇದ್ರ ಜೊತೆಗೆ ಇನ್ನೊಂದಿಷ್ಟು ಸ್ಕಿಲ್ ಇದಾವು. ಅವು ಯಾವಂದ್ರೆ, ಒಂದು ನಕ್ಷೆಯಲ್ಲಿ, ಭಾರತ ನಕ್ಷೆ ಆಗಿರ್ಬೋದು, ಕರ್ನಾಟಕ ನಕ್ಷೆ ಆಗಿರ್ಬೋದು, ಪ್ರಪಂಚ ನಕ್ಷೆ ಆಗಿರ್ಬೋದು, ಆ ನಕ್ಷೆಗಳಲ್ಲಿ ಕೆಲವೊಂದು ಸ್ಥಳಗಳನ್ನು ಗುರುತಿಸುವಂಥದ್ದು ಅದೊಂದು ಸ್ಕಿಲ್. ಆಮೇಲೆ ಕೆಲವೊಂದು ದಿನಾಂಕಗಳನ್ನು, ಇಸ್ವಿಗಳನ್ನು ನೆನಪಿಟ್ಕೊಳ್ಳುವಂಥದ್ದು ಅಥವಾ ಅದನ್ನು ತಂತ್ರದಲ್ಲಿ ಒಂದು ಸ್ಮರಣಾ ತಂತ್ರದಲ್ಲಿ ರೂಢಿ ಮಾಡ್ಕೊಳ್ಳುವಂಥದ್ದು ಅದೊಂದು ಸ್ಕಿಲ್ಲ. ಆಮೇಲೆ ಟೋಟಲ್ ಪ್ಲ್ಯಾನ್ ಮಾಡ್ಕೊಳ್ಳೋದೊಂದು ಸ್ಕಿಲ್ಲ. ಈ ರೀತಿ ಇನ್ನೂ ಕೆಲವೊಂದು ಕೆಲವೊಂದು ಸ್ಕಿಲ್ಗಳದಾವು. ಬಟ್ ಒಟ್ಟಾರೆ ಈ ಹತ್ತು ಸ್ಕಿಲ್ಗಳು ಒಬ್ಬ ಸ್ಪರ್ಧಾರ್ಥಿಯಲ್ಲಿ ಇರಬೇಕಾದಂಥ ಅವಶ್ಯಕವಾದಂಥ ಸ್ಕಿಲ್ಗಳು. ಇವು ಒಂದಲ್ಲ ಒಂದು ಹಂತದಲ್ಲಿ ನಿಮ್ಮ ಯಶಸ್ಸಿಗೆ ಕಾರಣ ಆಗ್ತವು. ಓದುವ ಹಂತದಲ್ಲಿ ರೂಢಿಸ್ಕೋಬೇಕು ಇವುಗಳನ್ನ. ಯಥಾವತ್ತಾಗಿ ಪರ್ ಪ್ರಶ್ನೆ ಪತ್ರಿಕೆ ಬಿಡಿಸುವ ಸಂದರ್ಭದಲ್ಲಿ, ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಬಿಡಿಸುವ ಸಂದರ್ಭದಲ್ಲಿ ಈ ಸ್ಕಿಲ್ಗಳನ್ನು ಉಪಯೋಗಿಸ್ಕೋಬೇಕು. ವ್ಯವಸ್ಥಿತವಾಗಿ, ಸಿಸ್ಟಮೆಟಿಕ್ ಆಗಿ ಉಪಯೋಗಿಸ್ಕೋಬೇಕು. ಅಂದಾಗ ಮಾತ್ರ ನೀವು ಉತ್ತಮವಾದ ಸ್ಕೋರ್ ಮಾಡಿ ಆ ಒಂದು ಹುದ್ದೆಯನ್ನು ಲಭಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇವೆಲ್ಲ ಸ್ಕಿಲ್ಗಳನ್ನು ಈ ಎರಡು ಪತ್ರಿಕೆಗಳಿಗೆ ಹೋಲಿಸಿ ನೋಡ್ರಿ, ಒಂದಲ್ಲ ಒಂದು ಸಂದರ್ಭದಲ್ಲಿ ಈ ಸ್ಕಿಲ್ಗಳು ಇಲ್ಲಿ ಉಪಯೋಗ ಆಗ್ತವೆ ಬಿಡಿಸುವಾಗ. ಹೀಗಾಗಿ ಇವೆರಡುಗಳನ್ನು ಉದಾಹರಣೆ ಅಷ್ಟೇ ತೊಗೊಂಡೆ ನಾನು. ಈ ಎಲ್ಲ ಸ್ಕಿಲ್ಗಳು ಈ ಪ್ರಶ್ನೆ ಪತ್ರಿಕೆ ಬಿಡಿಸುವಾಗಲೇ ಉಪಯೋಗ ಆಗ್ತವು. ಹೀಗೆ ಒಟ್ಟಾರೆ ಇಲ್ಲಿವರೆಗೆ ನಾವು ಒಬ್ಬ ಸ್ಪರ್ಧಾರ್ಥಿಗಿರ್ಬೇಕಾದಂಥ ವಿಶಿಷ್ಟ ಕೌಶಲ್ಯಗಳು ಯಾವುವು, ಅವುಗಳನ್ನು ಏನೇನು ಪ್ರಾಮುಖ್ಯತೆ ಐತೆ ಅನ್ನೋದನ್ನು ಗಮನಿಸಿದೆವು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಬೇರೆ ವಿಷಯದ ಬಗ್ಗೆ, ಬೇರೆ ವಿಚಾರದ ಬಗ್ಗೆ ನಾನು ಹೇಳ್ತೀನಿ. ಇಲ್ಲಿವರೆಗೆ ವಿಡಿಯೋ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೆ ಧನ್ಯವಾದಗಳು.